ಬೈಲಹೊಂಗಲದಲ್ಲಿ ಜಗದ್ಗುರು ಮಡಿವಾಳೇಶ್ವರ ಮಠದ ಮೂವತ್ತ್ಮೂರನೇ ಜಾತ್ರಾ ಮಹೋತ್ಸವ ಹಾಗೂ ಪರಮಪೂಜ್ಯ ಶಿವಶರಣೆ ತಂಗೆಮ್ಮ ತಾಯಿಯವರ ಎಪ್ಪತ್ತೆಂಟನೇ ಜಯಂತಿ ಮಹೋತ್ಸವ ಅತ್ಯಂತ ಅರ್ಥಪೂರ್ಣವಾಗಿ ನಡೆದಿದೆ.
ಸೇವೆಯನ್ನ ಮಾಡಿದ್ದಾರೆ. ಅದರ ಜೊತೆಗೆ ಏನು ಅಂತಂದ್ರೆ ಮೂರು ಫ್ಲೋರ್ ಮಠ ಅದ, ಗ್ರೌಂಡ್ ಅದ, ಒಂದು ಎರಡು ಮೂರು ಫ್ಲೋರ್ ಮಠ ಅದ.
ಡಿಸೆಂಬರ್ ಇಪ್ಪತ್ತೊಂಬತ್ತರಿಂದ ಜನವರಿ ಏಳರವರೆಗೆ ನಡೆಯುವ ಜಾತ್ರಾ ಮಹೋತ್ಸವದಲ್ಲಿ ಮಣಿಪ್ರಸ್ವ ಶಿವಮೂರ್ತಿ ಸ್ವಾಮೀಜಿ ವಿರಕ್ತ ಮಠ ಅರಳಿಕಟ್ಟಿಯವರಿಂದ ಪ್ರವಚನ, ಶ್ರೀ ವೀರಭದ್ರೇಶ್ವರ ಸೇವೆ, ನಿರಂತರ ಭಜನಾ ಸೇವೆ, ರಥದ ಕಳಸಾರೋಹಣ, ಗುರು ಮಡಿವಾಳೇಶ್ವರರ ಪಲ್ಲಕ್ಕಿ, ನಿರಂತರ ಅನ್ನದಾಸೋಹ ಸೇರಿದಂತೆ ಹಲವು ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ. ಅದೇ ರೀತಿ ಜಾತ್ರಾ ಮಹೋತ್ಸವದ ಕೊನೆಯ ದಿನವಾದ ಜನವರಿ ಎಂಟರಂದು ಜಗದ್ಗುರು ಮಡಿವಾಳೇಶ್ವರರ ಗದ್ದುಗೆಗೆ ರುದ್ರಾಭಿಷೇಕ, ಮಹಾಪ್ರಸಾದ ಹಾಗೂ ವಿಶೇಷವಾಗಿ ಗಜ ಪಡೆಯೊಂದಿಗೆ ಮಹಾರಥೋತ್ಸವ ಜರುಗುವುದಾಗಿ ಶ್ರೀಮಠದ ಪರಮಪೂಜ್ಯರಾದ ಶ್ರೀ ಮಣಿಪ್ರಸ್ವ ಮಡಿವಾಳೇಶ್ವರ ಮಹಾಸ್ವಾಮೀಜಿ ನಮ್ಮ ಕ್ರಾಂತಿನಾಡು ವಾಹಿನಿಗೆ ಮಾಹಿತಿ ನೀಡಿದರು.
ಪ್ರಾತಸ್ಮರಣೆಯ ಮಡಿವಾಳೇಶ್ವರರನ್ನ ಸ್ಮರಿಸಿ ಇವತ್ತಿನ ಜಾತ್ರೆಯ ನಿಮಿತ್ತವಾಗಿ ಪರಮ ಪೂಜ್ಯ ಶಿವಶರಣೆ ತಂಗಮ್ಮ ತಾಯಿಯವರಿಂದ ಪ್ರಾರಂಭವಾಯಿತು. ಅವರು ಪ್ರತಿ ವರ್ಷ ಕೂಡ ಸುಮಾರು ಅನೇಕ ನಲವತ್ತು ವರ್ಷಗಳಿಂದ ಈ ಜಾತ್ರೆ ಪರಂಪರೆಯನ್ನ ನಡೆಸ್ತಾ ಬಂದಿದ್ದಾರೆ. ಇವಾಗಲೂ ಕೂಡ ಬಹಳ ದೊಡ್ಡದಾಗಿ ಜಾತ್ರೆಯನ್ನ ವಿಜೃಂಭಣೆಯಿಂದ ನಡೀತಾ ಇದೆ. ಮರಡಿ ಬಸವೇಶ್ವರ ಆಗಿರ್ಬೋದು, ಮಡಿವಾಳೇಶ್ವರರಾಗಿರ್ಬೋದು, ಈ ಬೈಲಹೊಂಗಲದಲ್ಲಿ ಬಹಳ ಅತಿ ದೊಡ್ಡ ಜಾತ್ರೆ ಕಾರ್ಯಕ್ರಮ. ಬೈಲಹೊಂಗಲದ ಎಲ್ಲ ಸದ್ಭಕ್ತರು ಕೂಡ ಬಹಳ ಭಕ್ತಿಯಿಂದ ನಡೆದುಕೊಂತಾರೆ. ಇದಕ್ಕೊಂದು ಇತಿಹಾಸ ಏನಪ್ಪಾ ಅಂದ್ರೆ, ಮಡಿವಾಳೇಶ್ವರರು ಹದಿನೇಳುನೂರ ತೊಂಬತ್ತೆಂಟರಲ್ಲಿ ಜನಿಸಿದರು. ಅವ್ರ ಜನನಕ್ಕೂ ಕೂಡ ಒಂದು ಇತಿಹಾಸ ಇದೆ. ಹೇಗೆ ನಮ್ಮ ಕರ್ನಾಟಕದಲ್ಲಿ ವೀರರಾಣಿ ಚೆನ್ನಮ್ಮನವರು ಸಂಸ್ಥಾನ ಕಿತ್ತೂರಲ್ಲಿ ಮಡವಾಳಜ್ಜರವರು ಸ್ಥಾ ಜನನ ತಾಳಿದರು. ಅದೇ ರೀತಿ ಮಡವಾಳೇಶ್ವರರು ಸ ಅನೇಕ ಜಿಲ್ಲೆಗಳ ತಾಲೂಕಿನಲ್ಲಿ ಸಂಚಾರ ಮಾಡಿದರು. ಅದ ಅವಾಗ ಬಂದಾಗ ಈ ಬೈಲಹೊಂಗಲ ಪಟ್ಟಣಕ್ಕೊಂದು ಅನೇಕ ತರ ಕಾರಣಾಂತರದಿಂದ ಮಡವಾಳಜ್ಜರೊಂದು ಶಾಪವನ್ನು ಕೊಟ್ಟಿದ್ರು ಇಲ್ಲಿ.
ಅವಾಗ ಒಬ್ಬಳು ಮಹಿಳೆ ಹೆಣ್ಮಗಳು ಬಂದು ಕೇಳ್ತಾಳೆ, ಯಾಕೆಜ್ಜ ನಮ್ಮ ಊರಿಗೆ ಈ ತರ ಶಾಪ ಕೊಟ್ರಿ, ಯಾಕೆ ಈ ತರ ನೀವು ಮಾಡಿದ್ರಿ ಅಂತ. ಆ ಭಕ್ತಿಯಿಂದ ಮಡವಾಳ ಅಜ್ಜನ ಕೇಳಿದ್ದಕ್ಕೆ ಮಡವಾಳ ಅಜ್ಜಾರ್ ಏನ್ ಹೇಳಿದ್ರು, ನೋಡಮ್ಮ, ಈ ಬೈಲಹೊಂಗಲದಲ್ಲಿ ಯಾರೂ ಗಂಡ್ ಮಕ್ಕಳನ್ನ ಬಂದು ಕೇಳಲಿಲ್ಲ, ಒಂದ್ ಹೆಣ್ಮಗಳನ್ನೇ ಕೇಳಿದ್ರು. ಅದಕ್ಕೋಸ್ಕರ ಮತ್ತೊಂದು ಸ್ವಲ್ಪ ದಿನದ ಸಮಯದಲ್ಲಿ ಇಲ್ಲೊಂದು ಹೆಣ್ಮಗಳನ್ನೇ ಇಲ್ಲಿ ಮಠ ಸ್ಥಾಪನೆ ಮಾಡ್ತಾರು ಅಂತೇಳಿ ಮಡವಾಳಜ್ಜರ ವಾಣಿ ಇತ್ತು. ಸ್ವಲ್ಪ ದಿನ ಕಾಲ ಕಳೆದಂತೆ ಹತ್ತೊಂಬತ್ ನೂರ ಎಂಬತ್ತರಾಗೆ ಮಡವಾಳೇಶ್ವರರು ಇಲ್ಲಿ ಮತ್ತೆ ಸ್ಥಾಪನೆಗೊಂಡ್ರು. ಇಲ್ಲಿ ಪ್ರಥಮ ಜಾತ್ರೆ ಹತ್ತೊಂಬತ್ ನೂರ ಎಂಬತ್ತರಾಗ ಫಸ್ಟ್ನೇ ಜಾತ್ರೆ ಜಾತ್ರೆ ಆಯ್ತು. ಅವಾಗ ಆ ಜಾತ್ರೆ ಯಾವ ಯಾವ ರೀತಿ ಇತ್ತಪ್ಪ ಅಂದ್ರೆ, ಒಂದು ಮಡವಾಳಜ್ಜನ ಫೋಟೋ ಮತ್ತು ಸ್ವಲ್ಪ ಅನೇಕ ಹೆಣ್ಮಕ್ಳು ಸೇರಿ ಜಾತ್ರೆ ಮಾಡಿದ್ರು. ಹಾಗೆ ಪ್ರತಿ ವರ್ಷವೂ ಒಂದೊಂದು ಒಂದೊಂದಾಗಿ ನಡೀತಾ ಬಂತು. ಹತ್ತೊಂಬತ್ ನೂರ ಎಂಬತ್ತಾರರಾಗೆ ಮಡವಾಳೇಶ್ವರ ಮಹಾರಥೋತ್ಸವ ರೆಡಿ ಆಯಿತು. ಅದೇ ರೀತಿ ಇವಾಗಲೂ ಕೂಡ ಇವಾಗ ಸುಮಾರು ಮಡವಾಳಜ್ಜನ ಜಾತ್ರೆ ಬರೀ ಮೂವತ್ತ್ ಮೂರನೇ ಜಾತ್ರೆ ಅಲ್ಲ, ಸುಮಾರು ನಲವತ್ತು ವರ್ಷಗಳಾಯ್ತು ನಡೆಯುತ್ತಾ ಬಂದಿದೆ. ಆದ್ರೆ ಮಹಾರಥೋತ್ಸವ ರೆಡಿಯಾಗಿ ಮೂವತ್ತ್ ಮೂರು ವರ್ಷ ಆಗೈತೆ. ಅದಕ್ಕೋಸ್ಕರ ಮಡವಾಳಜ್ಜನ ಪ್ರತಿ ವರ್ಷವೂ ಕೂಡ ಭಕ್ತಾದಿಗಳು ದಿನ ದಿನಕ್ಕೂ ಹೆಚ್ಚಾಗ್ತಾ ನಡೀತಾ ಬರ್ತಾ ಇದೆ. ಮಡವಾಳಜ್ಜ ಅವರು ಒಂದೇದ್ದು ನಿಯಮವನ್ನ ಹಾಕಿದ್ರು. ತಂಗ್ಯಮ್ಮ ತಾಯಿಯವರು ಮಡವಾಳೇಶ್ವರ ಜಾತ್ರೆ ಯಾವ ರೀತಿ ಪ್ರಾರಂಭ ಆಗತ್ತಪ್ಪ ಅಂದ್ರೆ, ಫಸ್ಟ್ ಪ್ರಥಮದಲ್ಲಿ ವೀರಭದ್ರ ಸೇವೆ ನಡೀತಾ ಇದೆ, ವೀರಭದ್ರ ಕುರುವಂತರ ಸೇವೆ ನಡೀತಾ ಬರುತ್ತೆ. ಅದ ನಂತರ ಏಳು ದಿನ ಕಾಲ ಸಪ್ತಾಹ ಪ್ರಾರಂಭ ಇರುತ್ತೆ, ಭಜನೆ ಏಳು ದಿನ ಕೂಡ ನಿರಂತರವಾಗಿ ನಿಂತ್ಕೊಂಡು ಅವ್ರು ಏಳು ದಿನ ಭಜನೆಯನ್ನು ಮಾಡ್ತಾರೆ. ಮಾರನೇ ದಿನ ಸೋಮವಾರ ಜಾತ್ರೆ ದಿನ ಜಾತ್ರೆಗೆ ಆಗಮಿಸಿರುವಂತ ಎಲ್ಲಾ ಭಕ್ತರಿಗೂ ಕೂಡ ಅನ್ನಪ್ರಸಾದ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಆಗಿ ಸಾಯಂಕಾಲ ಎಂಟು ಗಂಟೆವರೆಗೂ ಕೂಡ ಅನೇಕ ತರದ ಪ್ರಸಾದ ಇಲ್ಲಿ ಸತತವಾಗಿ ನಡೀತಾ ಬರ್ತಾ ಇದೆ. ಪ್ರತಿದಿನ ಕೂಡ ಪ್ರವಚನ ಕಾರ್ಯಕ್ರಮ ಇರ್ತದೆ. ಹನ್ನೊಂದು ದಿನ ಪ್ರವಚನದಲ್ಲಿ ಕೂಡ ಭಕ್ತಾದಿಗಳು ಅನೇಕ ತರದ್ದು ಪ್ರಸಾದ ಮಾಡ್ತಾರೆ. ಒಂದಿನ ಪಲಾವ್ ಆಗಿರ್ಬೋದು, ಒಂದಿನ ಜಿಲೇಬಿ ಆಗಿರ್ಬೋದು, ಇನ್ನ ಅನೇಕ ತರದ್ದು ಎಲ್ಲಾ ತರದ್ದು ಪ್ರಸಾದ ಕೂಡ ಇಲ್ಲಿ ಭಕ್ತಾದಿಗಳಿಗೆ ವಿತರಣೆ ಮಾಡಲಾಗಿದೆ. ಮತ್ತೆ ಮಡವಾಳಜ್ಜನ ಸೇವೆ ಮಾಡಿದವರಿಗೆ ಪ್ರತಿದಿನವೂ ಕೂಡ ಯಾರು ಭಕ್ತಾದಿಗಳು ಮಠದ ಕಮಿಟಿಯವರಾಗಿರ್ಬೋದು, ಊರನ್ನ ಹಿರಿಯರ ಮುಖಂಡರಾಗಿರ್ಬೋದು, ಯಾರು ಅವರಿಗೆ ಸೇವೆ ಮಾಡ್ರಿ ಅಂತ ಹೇಳೋದಿಲ್ಲ. ಈ ಸೇವೆಯನ್ನ ಭಕ್ತಾದಿಗಳನ್ನೇ ತಮ್ಮ ಸ್ವ ಇಚ್ಛೆಯಿಂದ ಕೂಡ ಇದನ್ನ ಮಾಡಕ್ ಇಚ್ಛೆ ಪಡ್ತಾರೆ. ಮೊದಲು ಇಲ್ಲಿ ಏನಾಗಿತ್ತಪ್ಪ ಅಂತಂದ್ರೆ ಒಂದು ಗುಡಿಸಲು ಇತ್ತು, ಹಂಚಿನ ಮನೆ ಅಂತಾರಲ್ಲ, ಮಣ್ಣಿನಿಂದ ಹಂಚಿನ ಮನೆ ಆಗಿತ್ತು. ಇವಾಗ ಅದೇ ಭಕ್ತಾದಿಗಳು ಎಲ್ಲಾರು ಸೇರಿ ಅರಭಾವಿ ಕಲ್ಲಿನಿಂದ ಭವ್ಯವಾದ ಮಠವನ್ನ ನಿರ್ಮಾಣ ಮಾಡಿದ್ದಾರೆ. ಯಾವುದೇ ಇಲ್ಲಿ ಸರ್ಕಾರದ ಅನುದಾನ ಇಲ್ಲದೆ, ಯಾವುದೇ ಪ್ರಮುಖ ವ್ಯಕ್ತಿಗಳಿಂದ ಅನುದಾನ ಇಲ್ಲದೆ, ಎಲ್ಲವೂ ಕೂಡ ಸಾಮಾನ್ಯ ಭಕ್ತರು, ತಮ್ಮ ಜೀವನಕ್ಕೋಸ್ಕರ ದುಡಿಯುವಂತ ಭಕ್ತರು ಇವಾಗ ಏನ್ ಮಾಡಿದಾರಪ್ಪ ಅಂದ್ರೆ ಭವ್ಯವಾದ ಮಠವನ್ನು ಸುಮಾರು ಎರಡು ಕೋಟಿ ವೆಚ್ಚದಲ್ಲಿ ಆಗಿರ್ಬೋದು. ಇನ್ನ ಅನೇಕ ಕೆಲಸಗಳು ಕೂಡ ಭಕ್ತಾದಿಗಳು ಸ್ವ ಇಚ್ಛೆಯಿಂದ ಸೇವೆ ಮಾಡ್ತಾ ಇದ್ದಾರೆ. ಇದನ್ನ ಯಾಕೆ ನಾ ನಿಮಗ್ ತಿಳಿಸ್ತಾ ಇದ್ದೇನಪ್ಪ ಅಂತಂದ್ರೆ, ಇಲ್ಲಿ ಮಡವಾಳಜ್ಜನ ಪವಾಡ, ಮಡವಾಳಜ್ಜನ ಜೀವನ ಮಾರ್ಗದರ್ಶನದಿಂದ ಅನೇಕ ಕುಟುಂಬಗಳು ಬೈಲಹೊಂಗಲದಲ್ಲಿ ಆಲ್ಮೋಸ್ಟ್ ಇಡೀ ಊರಂದ್ರೂ ಏನ್ ಪರವಾಗಿಲ್ಲ, ಆ ಎಲ್ಲಾ ಮನೆತನದವರು, ಎಲ್ಲಾ ಮನೆತನರಿಗೆ ಮನೆತನವರಿಗೆ ಗುರು ಮಡವಾಳಜ್ಜನ ಕೃಪೆ ಆಗೈತಿ. ಈ ಮಡವಾಳಜ್ಜನ ಸೇವೆಯನ್ನ ನಾವು ಅನೇಕರು ನಾವು ಬರೀ ಬುಕ್ನಲ್ಲಿ ಪುರಾಣಗಳಲ್ಲಿ ಓದಿದ್ವಿ, ಯಾರು ಸಂತನ ಶರಣ ನೋಡಿರ್ಕಿಲ್ಲ. ಇದಕ್ಕೆ ಮೂಲ ಕಾರಣಪ ಏನಂದ್ರೆ ತಂಗ್ಯಮ್ಮ ತಾಯಿಯವರು. ತಂಗ್ಯಮ್ಮ ತಾಯಿಯವರು ಜೀವನ ಉದ್ದಕ್ಕೂ ಅವರೊಬ್ಬರು ಸಂಸಾರಿಕರಾಗಿದ್ರು. ಅವ್ರ ಜೀವನ ಉದ್ದಕ್ಕೂ ಕೂಡ ಕಷ್ಟವನ್ನ ಅನುಭವಿಸಿದ್ರು. ಯಾವ ರೀತಿ ಅಂದ್ರೆ ಮಡವಾಳಜ್ಜ ಯಾವ ರೀತಿ ಕಷ್ಟ ಅನುಭವಿಸಿದಲ್ಲ, ತಂಗ್ಯಮ್ಮ ತಾಯಿಯವರು ಕೂಡ ಒಬ್ಬ ಸಂಸಾರಿಕ ಜೀವನದಲ್ಲಿ ಇದ್ದವರು ಸಂಸಾರ ತ್ಯಾಗ ಮಾಡಿ ಮಡವಾಳಜ್ಜನ ಸೇವೆಗೋಸ್ಕರ ಜೀವನವನ್ನು ಉಡುಪಿಟ್ರು. ಅವ್ರು ಈಗಲೂ ಕೂಡ ಅವ್ರು ಮೂರೊತ್ತು ಊಟ ಮಾಡಿದ ಇತಿಹಾಸದನೇ ಇಲ್ಲ. ಬರೀ ಒಂದ್ ರೊಟ್ಟಿಯಲ್ಲಿ ನಾಲ್ಕು ಭಾಗ ಮಾಡಿದ್ರು ಒಂದು ಭಾಗ ಮಾತ್ರ ರೊಟ್ಟಿ ತಿಂತಿದ್ರು, ಒಂದ್ ಶೇಂಗಾ ಕಾಳು ತಿಂತಿದ್ರು. ಆ ತರ ಮಡವಾಳಜ್ಜನ ಸೇವೆ ಮಾಡಿ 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 ಮಡವಾಳಜ್ಜ ಈ ಇವಾಗಿನ ಇಲ್ಲಿ ಕಾರ್ಯಕ್ರಮ ನಡೆದಿದ್ ನೋಡಿದ್ರೆ ಗರಗ ಬಿಟ್ಟು ಮಡವಾಳಜ್ಜ ಬೈಲಹೊಂಗಲದಾಗ ಸ್ಥಾಪನೆ ಆಗಿದಾನೋ ಅನ್ನುವಂತದ ಇತಿಹಾಸ ಕಂಡು ಬರ್ತಾ ಇದೆ. ಆದ್ರೆ ಭಕ್ತರಿಗೆ, ಇಲ್ಲೆಲ್ಲರ ಭಕ್ತರಿಗೆ ಬದುಕಿಗೆ ಬೆಳಕಾಗಿದ್ದಾರೆ ಮಡವಾಳಜ್ಜ ಅಂತ ಹೇಳಿ ಸೋಮವಾರ ಎಂಟು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಮಡವಾಳೇಶ್ವರರ ಗದ್ದಿಗೆಗೆ ಬೆಳಗಿನ ಐದು ಗಂಟೆಗೆ ಜಾವ ಮಹಾರುದ್ರಾಭಿಷೇಕ, ಹನ್ನೊಂದು ಗಂಟೆಗೆ ಮಹಾಪ್ರಸಾದ, ಸಾಯಂಕಾಲ ನಾಲ್ಕು ಗಂಟೆಗೆ ಮಹಾರಥೋತ್ಸವ. ಅದು ಹೇಗೆಪ್ಪ ಅಂದ್ರೆ ಒಂದು ನಿಯಮಬದ್ಧವಾಗಿ ಶಾಸ್ತ್ರೋಕ್ತವಾಗಿ ವೇ ವಾದ್ಯ ಮೇಳ ಎಲ್ಲಾ ಮುತ್ತೈದೆಯರ ಹೆಣ್ಮಕ್ಳಾಗಿರ್ಬೋದು ಗಜಪಡೆದೊಂದಿಗೆ ಇಲ್ಲಿ ಮಹಾರಥೋತ್ಸವ ಜರುಗುತ್ತದೆ. ಭಕ್ತಾದಿಗಳು ಎಲ್ಲರಿಗೂ ತಿಳಿಸೋದೇನಂತ ಅಂದ್ರೆ ಮಡವಾಳಜ್ಜನ ಕೃಪೆಗೆ ನಾವು ಪಾತ್ರ ಆಗ್ಬೇಕು, ಎಲ್ಲರೂ ಆವಾಗ ಮಡವಾಳಜ್ಜನ ಕೃಪೆಗೆ ಆಗ ಆಗಮಿಸ್ಬೇಕಂತ ಹೇಳಿ ಶ್ರೀಮಠದಿಂದ ಸ ಸದ್ಭಕ್ತರ ಕಮಿಟಿಯಿಂದ ಎಲ್ಲರಿಗೂ ನಾವು ವಿನಂತಿಯಿಂದ ನಾವು ಬೇಡ ಬೇಡ್ಕೊಳ್ಳುತ್ತೇವೆ. ತಾವೆಲ್ಲರೂ ದಯಮಾಡಿಸ್ಬೇಕಂತ ಹೇಳಿ ಈ ವಿಚಾರವನ್ನ ತಿಳಿಸ್ತಾ ಇದ್ದೀವಿ.